Hi friends, introduction of computer, ಕಂಪ್ಯೂಟರ್ನ ಇತಿಹಾಸ ಮತ್ತು ಅದರ ಪರಿಚಯ ಬಗ್ಗೆ ಅಧ್ಯಯನ ಮಾಡೋಣ. ಕ್ರಿಸ್ತಪೂರ್ವ 3000ರಲ್ಲಿ ಅಬಾಕಸ್ ಎಂಬುವ ಕ್ಯಾಲ್ಕುಲೇಟಿಂಗ್ ಡಿವೈಸ್ ಅನ್ನು ಪತ್ತೆ ಹಚ್ಚಲಾಯಿತು. ಇದು ಸಂಕಲನ ಮತ್ತು ವ್ಯವಕಲನಕ್ಕಾಗಿ ಬಳಕೆ ಮಾಡುತ್ತಿದ್ದರು. ಪತ್ತೆ ಹಚ್ಚಿದವರು ಮೆಸೊಪೊಟೇಮಿಯಾದ ಜನರು. ಜಗತ್ತಿನ ಮೊದಲ ಕ್ಯಾಲ್ಕುಲೇಟಿಂಗ್ ಡಿವೈಸ್ ಯಾವುದು? ಉತ್ತರ ಅಬಾಕಸ್. ಕ್ರಿಸ್ತಶಕ 1617ರಲ್ಲಿ ಜಾನ್ ನೇಪಿಯರ್ ರವರು ರಾಕ್ಸ್ ಅಂಡ್ ಬೋನ್ಸ್ ಡಿವೈಸ್ ಅನ್ನು ಪತ್ತೆ ಹಚ್ಚಿದರು. ಇದು ಗುಣಾಕಾರ ಮತ್ತು ಭಾಗಾಕಾರಕ್ಕಾಗಿ ಬಳಕೆಯಾಗುತ್ತಿತ್ತು. 1642ರಲ್ಲಿ ಬ್ಲೇಸ್ ಪಾಸ್ಕಲ್ ಎಂಬುವನು ಆಡಿಂಗ್ ಮಷಿನ್ ಅನ್ನು ಕಂಡುಹಿಡಿದನು. ಇದನ್ನು ಪಾಸ್ಕಲ್ ಮಷಿನ್ ಎಂದು ಸಹ ಕರೆಯುತ್ತಾರೆ. ಇದು ಬೈನರಿ ಆರ್ಬಿಟ್ ಟ್ರಾನ್ಸ್ಫರ್ ಮಾಡುವಲ್ಲಿ ಉತ್ತಮವಾಗಿತ್ತು. ಜಗತ್ತಿನ ಮೊದಲ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಯಾವುದು? ಉತ್ತರ ಪಾಸ್ಕಲ್. 1822ರಲ್ಲಿ ಚಾರ್ಲ್ಸ್ ಬ್ಯಾಬೇಜ್ ಡಿಫರೆನ್ಸ್ ಇಂಜಿನ್ ಅನ್ನು ಕಂಡುಹಿಡಿದನು. ನಂತರ ಇವನು 1833ರಲ್ಲಿ ಅನಾಲಿಟಿಕ್ ಇಂಜಿನ್ ಅನ್ನು ಕಂಡುಹಿಡಿದನು. ಈ analytic engine input, CPU, memory ಮತ್ತು ಔಟ್ಪುಟ್ಗಳನ್ನು ಒಳಗೊಂಡಿತ್ತು. ಆದ್ದರಿಂದ ಚಾರ್ಲ್ಸ್ ಬ್ಯಾಬೇಜ್ ಅನ್ನು ಕಂಪ್ಯೂಟರ್ನ ಪಿತಾಮಹ ಎಂದು ಕರೆಯುತ್ತಾರೆ. ಆಧುನಿಕ ಕಂಪ್ಯೂಟರ್ನ ಪಿತಾಮಹ ಕೂಡ ಚಾರ್ಲ್ಸ್ ಬ್ಯಾಬೇಜ್. ನೀವು ಇಲ್ಲಿ ಇನ್ಪುಟ್ ಡಿವೈಸ್ ಅನ್ನು ನೋಡಬಹುದು. ಮುಂದಿನ ತರಗತಿಯಲ್ಲಿ ಕಲಿಯೋಣ. ಕಂಪ್ಯೂಟರ್ ಎಂಬುದು ಕಂಪ್ಯೂಟ್ ಎಂಬ ಲ್ಯಾಟಿನ್ ಶಬ್ದದಿಂದ ಬಂದಿದೆ. ಕಂಪ್ಯೂಟ್ ಅಂದರೆ ಟು ಕ್ಯಾಲ್ಕುಲೇಟ್ ಎಂದರ್ಥ. ಕಂಪ್ಯೂಟರ್ನ ಡೆಫಿನೇಷನ್: ಕಂಪ್ಯೂಟರ್ ಎಂಬುದು ಒಂದು ಎಲೆಕ್ಟ್ರಾನಿಕ್ ಯಂತ್ರವಾಗಿದ್ದು, ಅದು ಬಳಕೆದಾರನಿಂದ ನೀಡಲ್ಪಡುವ ಮಾಹಿತಿಯನ್ನು ಸ್ವೀಕರಿಸಿ, ಅದನ್ನು ಸಂಸ್ಕರಿಸಿ, ಫಲಿತಾಂಶವನ್ನು ನಿಖರವಾಗಿ ಮತ್ತು ವೇಗವಾಗಿ ಪ್ರದರ್ಶಿಸುವ ಸಾಧನವಾಗಿದೆ. ಅಂದರೆ ಇದು ಇನ್ಪುಟ್ ಪಡೆದು, ಅದನ್ನು ಪ್ರೊಸೆಸ್ ಆಗಿ ಮಾಡಿ, ಔಟ್ಪುಟ್ ಆಗಿ ನಮ್ಮನ್ನು ನೀಡುತ್ತದೆ. ಇದು ಅತ್ಯಂತ ವೇಗವಾಗಿ ಇರುತ್ತದೆ. ಡಾಟಾ. ಡಾಟಾ ಎಂದರೆ ಇದಕ್ಕೆ ಅರ್ಥವಿಲ್ಲ. ಇದೊಂದು ಕಚ್ಚಾ ಅಂಶ. ಅವುಗಳನ್ನು ಸಂಸ್ಕರಿಸಿದ ನಂತರ ಅದು ಮಾಹಿತಿಯಾಗುತ್ತದೆ. ಎಕ್ಸಾಂಪಲ್ ನೋಡೋದಾದರೆ 10 ಅಂಕಿಗಳು ಅಥವಾ ABCD ಅಲ್ಫಾಬೆಟ್ಸ್ಗಳು. ಡೇಟಾನ ವಿಧಗಳು. ಒಂದು, ಸಂಖ್ಯಾತ್ಮಕ ಮಾಹಿತಿ, ಉದಾಹರಣೆ 0ರಿಂದ 9. ಎರಡು, ಅಕ್ಷರಾತ್ಮಕ ಮಾಹಿತಿ, ಅಂದರೆ ಅಲ್ಫಾಬೆಟ್ಸ್ A to Z. ಮೂರು, ಅಲ್ಫಾನ್ಯೂಮರಿಕ್ ಮಾಹಿತಿ, ಅಂದರೆ ಇದು ಸಂಖ್ಯಾತ್ಮಕವಾಗಿರಬಹುದು ಅಥವಾ ಅಲ್ಫಾಬೆಟ್ಸ್ನು ಆಗಿರಬಹುದು, A to ಝಡ್ನು ಬರುತ್ತದೆ. ನಾಲ್ಕು, ಚಿಹ್ನಾತ್ಮಕ ಮಾಹಿತಿ, ಎಲ್ಲ ರೀತಿಯ ಚಿಹ್ನೆಗಳು, question mark, is equal to, star, at, etcetera. Bank IFSC code ಯಾವ ವಿಧದ ಕೋಡ್ನಲ್ಲಿ ಇರುತ್ತದೆ? ಉತ್ತರ ಅಲ್ಫಾ ನ್ಯೂಮರಿಕ್ ಕೋಡ್. ಇಲ್ಲಿ ನೀವು ಉದಾಹರಣೆಯನ್ನು ನೋಡಬಹುದು.
ಕಂಪ್ಯೂಟರ್ನ ಒಟ್ಟು ಜನ್ರೇಷನ್ಗಳು. ಇಲ್ಲಿವರೆಗೆ ಕಂಪ್ಯೂಟರ್ನ ಒಟ್ಟು ಐದು ಜನ್ರೇಷನ್ಗಳಾಗಿವೆ. ಫಸ್ಟ್ ಜನ್ರೇಷನ್, ಇದರ ಕಾಲ 1942ರಿಂದ 54. ಇಲ್ಲಿ ಬಳಕೆಯಾದಂಥ ಟೆಕ್ನಾಲಜಿ ವ್ಯಾಕ್ಯೂಮ್ ಟ್ಯೂಬ್ ಟೆಕ್ನಾಲಜಿ ಮತ್ತು ಇಲ್ಲಿ ಬಳಕೆಯಾದ language machine language. Machine language ಅಂದರೆ ಬೈನರಿ ಡಿಜಿಟ್ನ ಉಪಯೋಗ ಆಗಿರುತ್ತದೆ, ಅಂದರೆ 0 ಮತ್ತು 1. ಕಂಪ್ಯೂಟರ್ನ ಮೊದಲ ಲ್ಯಾಂಗ್ವೇಜ್ ಯಾವುದು? ಉತ್ತರ ಮಷಿನ್ ಲ್ಯಾಂಗ್ವೇಜ್. ಸೆಕೆಂಡ್ ಜನ್ರೇಷನ್, ಕಾಲ 1955ರಿಂದ 64ರವರೆಗೆ. ಬಳಕೆಯಾದ ಟೆಕ್ನಾಲಜಿ ಟ್ರಾನ್ಸಿಸ್ಟರ್ ಟೆಕ್ನಾಲಜಿ. ಇನ್ನು ಇಲ್ಲಿ ಬಳಕೆಯಾದ ಲ್ಯಾಂಗ್ವೇಜ್ ಅಸೆಂಬ್ಲಿ ಲ್ಯಾಂಗ್ವೇಜ್. ಸೆಕೆಂಡ್ ಜನ್ರೇಷನ್ಗೆ ಉದಾಹರಣೆಯನ್ನು ಇಲ್ಲಿ ನೋಡಬಹುದು, Honeywell 300. Third generation, ಕಾಲ 1965ರಿಂದ 74ರವರೆಗೆ. ಟೆಕ್ನಾಲಜಿ ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಟೆಕ್ನಾಲಜಿ. ಇಲ್ಲಿ ಬಳಕೆಯಾದ language high level language. High level ಲ್ಯಾಂಗ್ವೇಜ್ಗೆ ಉದಾಹರಣೆ ಪಾಸ್ಕಲ್, ಫೋರ್ಟ್ರಾನ್. ಥರ್ಡ್ ಜನ್ರೇಷನ್ನ ವಿಶೇಷತೆಗಳು: ಟೈಮ್ ಶೇರಿಂಗ್ ಆಪರೇಟಿಂಗ್ ಸಿಸ್ಟಮ್ನ ಬೆಳವಣಿಗೆಯಾಯಿತು ಮತ್ತು ಮಲ್ಟಿ ಪ್ರೋಗ್ರಾಮಿಂಗ್ನ ಬೆಳವಣಿಗೆಯಾಯಿತು. ಫೋರ್ತ್ ಜನ್ರೇಷನ್. ಫೋರ್ತ್ ಜನ್ರೇಷನ್ನ ಕಾಲ 1975ರಿಂದ 89. ಇಲ್ಲಿ ಬಳಕೆಯಾದ ಟೆಕ್ನಾಲಜಿ LSI ಮತ್ತು VLSI. LSI ಅಂದರೆ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್ ಮತ್ತು VLSI ಅಂದರೆ ವೆರಿ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್. ಇಲ್ಲಿ ಬಳಕೆಯಾದ language non procedural language. Non procedural ಅಂದರೆ ನಾನ್ ಫಂಕ್ಷನ್ಸ್. ಫೋರ್ತ್ ಜನ್ರೇಷನ್ನ ವಿಶೇಷತೆಗಳು: ಇಲ್ಲಿ ಮೈಕ್ರೋ ಪ್ರೊಸೆಸರ್ ವಿಕಸಿತಗೊಂಡಿತು. First microprocessor Intel 4004. Development of LAN, MAN, WAN ಇವುಗಳು ಫೋರ್ತ್ ಜನ್ರೇಷನ್ನಲ್ಲಿಯೇ ಅಭಿವೃದ್ಧಿಗೊಂಡಿದ್ದವು. ಭಾರತದ ಏಕಮಾತ್ರ ಮೈಕ್ರೋ ಪ್ರೊಸೆಸರ್ ಯಾವುದು? ಉತ್ತರ ಶಕ್ತಿ. ಇದನ್ನು IIT ಮದ್ರಾಸ್ದವರು ಕಂಡುಹಿಡಿದಿದ್ದಾರೆ. ಫಿಫ್ತ್ ಜನ್ರೇಷನ್. ಫಿಫ್ತ್ ಜನ್ರೇಷನ್ನ ಕಾಲ 1989ರಿಂದ ಇಲ್ಲಿಯವರೆಗೆ. ಇಲ್ಲಿ ಬಳಕೆಯಾದ ಟೆಕ್ನಾಲಜಿ ULSI technology. ULSI ಅಂದರೆ ಅಲ್ಟ್ರಾ ಲಾರ್ಜ್ ಸ್ಕೇಲ್ ಇಂಟಿಗ್ರೇಷನ್. ಇಲ್ಲಿ ಬಳಕೆಯಾದಂತಹ language Prolog, Mercury, OPS5. Fifth ಜನ್ರೇಷನ್ಗೆ ಉದಾಹರಣೆ ಲ್ಯಾಪ್ಟಾಪ್, ಡೆಸ್ಕ್ಟಾಪ್ ಮತ್ತು ಸ್ಮಾರ್ಟ್ಫೋನ್. ಫಿಫ್ತ್ ಜನ್ರೇಷನ್ನ ವಿಶೇಷತೆಗಳು: ಇಲ್ಲಿ AI ವಿಕಸಿತಗೊಂಡಿತು ಮತ್ತು ಇಂಟರ್ನೆಟ್ನ ಅಭಿವೃದ್ಧಿಯಾಯಿತು. ನಾವು ಮುಂದಿನ ತರಗತಿಯಲ್ಲಿ ಕಲಿಯುವುದೇನೆಂದರೆ ಕಂಪ್ಯೂಟರ್ನ ವರ್ಗೀಕರಣ ಮತ್ತು ಕಂಪ್ಯೂಟರ್ನ ವಿಧಗಳು ಹಾಗೂ internet and protocol. Like and share ಮಾಡಿ. ಧನ್ಯವಾದಗಳು.